ಈ ರೀತಿ
ನಾವಗೆ ಮತ್ತು ಬಾದರವಾಡಿ ಎರಡು ಗ್ರಾಮದ ಯುವಕರು ಒಂದು ಸಣ್ಣ ವಿಚಾರವಾಗಿ ದೊಡ್ಡ ಮಟ್ಟ ಗಲಾಟೆ ಆಗ್ಯದ. ಭೇಟಿ ಕೊಟ್ಟಿದ್ರು, ಏನೆಲ್ಲ ಹೇಳಿದ್ರು ನಿಮಗೆ? ಮತ್ತು ಅವರೆಲ್ಲ ಪೋಷಕರೆಲ್ಲ ಹೇಳ್ತಾ ಇದ್ರು, ಮಕ್ಕಳೆಲ್ಲ ಸಣ್ಣವ್ರು ಇದಾರೆ, ಓದ್ತಾ ಇದಾರೆ, ಕೇಸ್ ಅದು ಬೇಡ, ಭವಿಷ್ಯದ ದೃಷ್ಟಿ ಐತಿ, ಸರಿ ಮಾಡಿ ಅಂತ.
ನೋಡಿ, ನಾನು ಕೂಡ ನನ್ನ ಕ್ಷೇತ್ರದ ಎರಡು ಊರು ಭಾಳ ಇಲ್ಲಿ ಜನ ಒಂಥರ ಮುಗ್ದ್ರಲ್ಲಿ ಮುಗ್ದ್ರು ಇವರೆಲ್ಲ, ಆದರೂ ಕೂಡ ಜಗಳ ಮಾಡಿಕೊಂಡಿದ್ದಾರೆ. ನಿನ್ನೆ ರಾತ್ರಿ ಇಷ್ಟೆಲ್ಲ ಘಟನೆ ಆಗಿದೆ ಅಂದ ತಕ್ಷಣ ಬೆಳಗ್ಗೆಯಿಂದ ನನ್ನ ಎರಡು ಮೂರು ಕಾರ್ಯಕ್ರಮನ ನಾನು ಬಿಟ್ಟು ನಾನು ಇಲ್ಲಿ ಬಂದಿದ್ದೀನಿ. ಇವರಾಗಲಿ ಅವರಾಗಲಿ ಎಲ್ಲರೂ ನಮ್ಮವರೇ ನಮ್ಮ ಕ್ಷೇತ್ರದಲ್ಲಿ. ಮೊನ್ನೆ ತರ್ಟಿ ಫಸ್ಟ್ ನೈಟು ಹುಡುಗರು ಜಗಳ ಮಾಡ್ಕೊಂಡಿದ್ದಾರೆ, ಈ ಹುಡುಗರು ಅವರನ್ನು ಹೊಡೆದಿದ್ದಾರೆ. ನಾವಗೆ ಹುಡುಗರು ತರ್ಟಿ ಫಸ್ಟ್ ನೈಟು ಎಲ್ಲರೂ ಹೊಸ ವರ್ಷ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಇವರು ಅವರನ್ನು ಇದನ್ನು ಮಾಡಿದ್ದಾರೆ. ಸೊ ಅದಕ್ಕೆ ಅವರು ನಿನ್ನೆ ರಾತ್ರಿ ಬಂದು ಅವರು ಇಲ್ಲಿ ಗದ್ದಲ ಹಾಕಿದ್ದಾರೆ. ಲಾ ಆ್ಯಂಡ್ ಆರ್ಡರ್ ಕೈಯಲ್ಲಿ ಯಾರೂ ತಗೊಳ್ಬಾರ್ದು, ಕಾನೂನನ್ನು ಕೈಯಲ್ಲಿ ಯಾರೂ ತಗೊಳ್ಬಾರ್ದು. ಮತ್ತು ಎಲ್ಲರೂ ಇದ್ದವರೆಲ್ಲ ಮೈನರ್ ಇದ್ದಾರೆ, ಇವ್ರು ಯಾರೂ ಮೇಜರ್ಗಳಿಲ್ಲ, ಎಲ್ಲ ಸಣ್ಣವರಿದ್ದಾರೆ. S S L C first year ಕಲ್ತಂಥವ್ರಿದ್ದಾರೆ. ಅವ್ರ ಭವಿಷ್ಯದ ದೃಷ್ಟಿಯಿಂದ ಎಲ್ಲರನ್ನೂ ಸೇರಿಸಿ ಒಂದು ಹಂತಕ್ಕೆ ತೆಗೆದುಕೊಂಡು ಬಂದು ಆ ಊರಿನ ಹಿರಿಯರನ್ನು ಈ ಊರಿಯರ್ನ ಊರಿನ ಹಿರಿಯರನ್ನ ಕೂಡಿಸ್ಕೊಂಡು ಈ ರೀತಿ ಮುಂದೆ ಘಟನೆಗಳಾಗದ ಹಾಗೆ ನೋಡ್ಕೊಳ್ಳೋಕ್ಕೆ ನಾವು ಬಂದಿದ್ದೀವಿ. ಮತ್ತು ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಆಗಬೇಕು ಅದು ಕೂಡ ನಡೀತಾ ಇದೆ.